ಎಲ್ರಿಗೂ ನಮಸ್ಕಾರ. ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎರಡು ಹಂತಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಅನೌನ್ಸ್ ಆಗಿದೆ. ಅದಕ್ಕೆ ಪ್ರಜಾಕೀಯ ತತ್ವದ ಪ್ರಕಾರ ಯಾರು ಬೇಕಾದ್ರೆ ಎಲೆಕ್ಷನ್ ನಿಂತ್ಕೋಬಹುದು ಅಂತ ಹೇಳಿದ್ವಿ. ಅದಕ್ಕೋಸ್ಕರ ಒಂದು ಸಣ್ಣ ಫಾರ್ಮೇಟು ಬಿಡುಗಡೆ ಮಾಡಿದ್ವಿ. ನೋಡಿ, ಇದು ಬಹಳ ಸರಳವಾಗಿದೆ, ಒಂದೇ ಒಂದು ಪೇಜಲ್ಲಿ ಇದೆ. ಇದರಲ್ಲಿ ಒಂದು ಆರು ಪಾಯಿಂಟ್ಸ್ ಇದೆ. ಇದೆಲ್ಲ ಬಹಳ ಸಿಂಪಲ್ ಆಗಿದೆ. ಇದನ್ನ ಜನಕ್ಕೆ ತೋರಿಸಿ ನೀವು ಓದ್ಕೊಳ್ಳಿ. ಅದೇನಂದ್ರೆ, ನೀವು ಹೇಗೆ ಚುನಾಯಿತರಾದ ನಂತರ ಹೇಗೆ ಜನ ಸಂಪರ್ಕದಲ್ಲಿ ಇರ್ತೀರಾ, ಅವರ ಬೇಡಿಕೆಗಳನ್ನ ಹೇಗೆ ಪಟ್ಟಿ ಮಾಡ್ಕೊಂತೀರಾ, ಅದನ್ನ ಗ್ರಾಮ ಪಂಚಾಯತ್ ಸಭೆಯಲ್ಲಿ ಹೇಗೆ ಇಟ್ಟು ಅದಕ್ಕೆ ಬಂದಂತಹ ದುಡ್ಡನ್ನ ಹೇಗೆ ವಿನಿಯೋಗಿಸ್ತೀರಾ ಆ ಕೆಲಸಕ್ಕೆ, ಅದನ್ನ ಪಾರದರ್ಶಕತೆಯಿಂದ ಹೇಗೆ ಕೆಲಸ ಮಾಡ್ತೀರಾ, ಅದನ್ನ ವರದಿನ ಹೇಗೆ ಮಾಡ್ಕೊಂತೀರಾ, ಆ ಕಂ ಸಂಪೂರ್ಣ ವರದಿನ ಜನಗಳ ಮುಂದೆ ಹೇಗೆ ಮತ್ತೆ ಇಟ್ಟು ನಿಮ್ಮ ಕೆಲಸ ಹೇಗಿದೆ ಅನ್ನೋ ಅಭಿಪ್ರಾಯ ಮತ್ತೆ ನೀವು ಸಂಗ್ರಹಣೆ ಮಾಡ್ಕೊಂತೀರಾ. ಇದು ನಿರಂತರವಾಗಿ ಐದು ವರ್ಷ ನಡೀತದೆ. ಇಷ್ಟೇ ಪ್ರಜಾಕೀಯ. ಇಲ್ಲಿ ಉತ್ತಮ ಪ್ರಜಾಕೀಯ ಪಕ್ಷದ ಯಾವುದೇ ಒಂದು ಆ, ಇದು ಇನ್ವಾಲ್ವ್ಮೆಂಟ್ ಇರೋದಿಲ್ಲ. ನಾವಿಲ್ಲಿ ನೀವು ಟಿಕೆಟ್ ಕೊಡೋದಾಗ್ಲಿ, ನೀವು ಸಹಿ ಸಂಗ್ರಹಣೆ ಮಾಡೋದಾಗ್ಲಿ, ಇದು ಯಾವುದು ಇರೋದಿಲ್ಲ. ಬರೀ ಈ ವಿಚಾರಗಳಷ್ಟೇ ಜನಕ್ಕೆ ತಿಳಿಸ್ತೀರಾ. ಜನಕ್ಕೆ ಈ ವಿಚಾರ ಕರೆಕ್ಟು, ನೀವು ಇದಕ್ಕೆ ಸೂಕ್ತ ಅಭ್ಯರ್ಥಿ ಅಂದ್ರೆ ನಿಮ್ಮನ್ನ ಚುನಾ ಚುನಾಯಿಸ್ತಾರೆ. ಚುನಾಯಿತನಾದ ನಂತರ ಇದೇ ತರ ನೀವು ನಡ್ಕೊಬೇಕು. ಇಲ್ಲಿ ಕ್ಲಿಯರ್ ಆಗಿ ಇನ್ನೊಂದು ಹೇಳಿದೀವಿ, ಇಲ್ಲಿ ಯಾವುದೇ ಹಣಕಾಸಿನ ವಹಿವಾಟು ಮಾಡಿ ಪ್ರಚಾರ ಮಾಡಂಗಿಲ್ಲ. ಇದನ್ನ ಸಿಂಪಲ್ ಆಗಿ ಇದನ್ನೇ ಜನಕ್ಕೆ ತೋರಿಸಿ, ಇದನ್ನ ಮನವರಿಕೆ ಮಾಡ್ಕೊಡಿ. ಇದು ಸರಿ ಅನ್ಸಿದ್ರೆ, ನೀವು ಸೂಕ್ತ ಅಭ್ಯರ್ಥಿ ಅನ್ಸಿದ್ರೆ ಅವ್ರು ನಿಮ್ಮನ್ನ ಚುನಾಯಿಸ್ತಾರೆ. ಚುನಾಯಿತರಾದ ನಂತರ ಇದೇ ತರ ನಡ್ಕೊಳ್ಳಿ. ಅದೇ ಪ್ರಜಾಕೀಯ. ಪ್ರಜಾಕೀಯ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಈ ನಾಯಕತ್ವದ ರಾಜಕೀಯ ತೆಗೆದಾಕಿ ಕಾಯಕತ್ವದ ಪ್ರಜಾಕೀಯ ಪಡಬೇಕು, ಅಧಿಕಾರನ ಜನಕ್ಕೆ ಹಸ್ತಾಂತರ ಮಾಡಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ. ಅದೇ ಪ್ರಜಾಕೀಯ. ಈ ಪ್ರಜಾಕೀಯ ಪ್ರಜಾಪ್ರಭುತ್ವನ ಹಳ್ಳಿ ಹಳ್ಳಿಗಳಲ್ಲಿ ಬೆಳಗೋದಕ್ಕೆ ನಿಮ್ಮಂತ ಯುವಕ ಯುವತಿಯರು ಮುಂದೆ ಬಂದಿದ್ದೀರಾ, ತುಂಬಾ ಸಂತೋಷ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಆ ಚುನಾವಣೆಯಲ್ಲಿ ನೀವು ನಿಂತು ಗೆಲ್ಲಿ ಅಂತ ಹೇಳ್ತಿಲ್ಲ, ನೀವು ಕೆಲಸ ಸಿಕ್ಕರೆ ಇದೇ ತರ ಕೆಲಸ ಮಾಡಿ. ನಿಮ್ಮಿಂದ ಪ್ರಜಾಕೀಯ ಹಳ್ಳಿ ಹಳ್ಳಿಗಳಲ್ಲಿ ಬೆಳೆದು ಅದು ರಾಜ್ಯಾದ್ಯಂತ ದೇಶಾದ್ಯಂತ ಬೆಳಗ್ಲಿ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಶುಭಾಶಯಗಳು. ಜೈ ಪ್ರಜಾಕೀಯ, ಜೈ ಕರ್ನಾಟಕ ಮಾತೆ.